ಏನನ್ಸ್ತು ನಿನ್ಗೆ? ಯಾರೂ ನೋಡ್ತಿಲ್ಲ ಅಂತನಾ? ಏನ್ ಯೋಚಿಸ್ದೆ? ನೀನ್ ಏನ್ ಮಾಡ್ತಿದ್ಯಲ್ಲ ಅದ್ ಯಾರಿಗೂ ಕಾಣ್ಸಲ್ಲ ಅಂತನಾ? ನಾನೆಲ್ಲ ನೋಡಿದೀನಿ ಮಾಯಾ. ನಿನ್ ಎಲ್ಲಾ ನಡವಳಿಕೆ, ನಿನ್ ಎಲ್ಲಾ ನೋಟ ಎಲ್ಲ ನೋಡಿದೀನಿ. ಎಲ್ಲ ನೋಡ್ದೆ ನಾನು. ನಾನ್ ನಿನ್ನ ತಡ್ದಿದ್ದೆ, ಅರ್ಥ ಮಾಡ್ಸಿದ್ದೆ, ಬೇಡ ಅಂತ ಹೇಳಿದ್ದೆ, ಹಾಗ್ ಮಾಡ್ಬೇಡ ಅಂತ. ನನಗನ್ಸ್ತು ನಾನ್ ಹೇಳಿದ್ರಿಂದ ಏನಾದ್ರೂ ಡಿಫ್ರೆನ್ಸ್ ಆಗುತ್ತೆ ಅಂತ. ಆದ್ರೆ ಇಲ್ಲ, ನೀನ್ ನಿನ್ ನಡವಳಿಕೆನ ಚೇಂಜೇ ಮಾಡ್ಕೊಳ್ಳಿಲ್ಲ. ಎಲ್ಲಿ ತನಕ ಈ ಕಿಡಿ ನಿನ್ ಮನ್ಸಲ್ಲಿತ್ತಲ್ಲ ಅಲ್ಲಿ ತನಕ ನಾನ್ ಸುಮ್ನೆ ಇದ್ದೆ. ಆದ್ರೆ ನೀನ್ ಈ ಕಿಡಿಯಿಂದ ಮನೆನ ಸುಡೋ ಪ್ರಯತ್ನ ಮಾಡ್ತಾ ಇದ್ಯಾ. ಹಾಗಿದ್ದಾಗ ನಾನ್ ಸುಮ್ನೆ ಇರಕ್ ಸಾಧ್ಯನೇ ಇಲ್ಲ.